Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 6 ಮಾರ್ಚ್ 2024. ಇವತ್ತು ನಿಫ್ಟಿ 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ Sona machinery IPO ಇದೆ, ಯಾವತ್ತು ಕ್ಲೋಸ್ ಆಗುತ್ತೆ ನೋಡೋಣ ಬನ್ನಿ. ಇವತ್ತು Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,474 ಪಾಯಿಂಟ್ಸ್ ಕ್ಲೋಸ್ ಆಗಿದೆ. ಅಂದರೆ ಇವತ್ತು ಸುಮಾರು 117.75 ಪಾಯಿಂಟ್ಸ್ ಅಷ್ಟು ನಮ್ಮ ಶೇರ್ ಮಾರ್ಕೆಟ್ ನಿಫ್ಟಿ 50ನಲ್ಲಿ ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಇದು 22,500ಕ್ಕೆ ಹೋಗುತ್ತಾ ನೋಡೋಣ. ಹಾಗೆ ಇವತ್ತು ಒಂದು ರೆಕಾರ್ಡ್ ಹೈ ಅಂತಲೇ ಹೇಳ್ಬೋದು. ಅದೇ ರೀತಿ BSE ಸೆನ್ಸೆಕ್ಸ್ನಲ್ಲೂ ಕೂಡ ಅಷ್ಟೇ ಸುಮಾರು 408 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಸುಮಾರು 74,085.99ಕ್ಕೆ ಇದು ಕ್ಲೋಸ್ ಆಗಿದೆ. ಇದು ಒಂದು ರೀತಿ ಒಂದು ರೆಕಾರ್ಡ್ ಹೈ ಅಂತಲೇ ಹೇಳ್ಬೋದು. ಹಾಗೆ ಟ್ರೆಂಡಿಂಗ್ ಶೇರ್ಸ್ ನೋಡೋದಾದರೆ ಸುಜ್ಲಾನ್ ಎನರ್ಜಿ ಸುಮಾರು 40 ರೂಪಾಯಿ ಮೇಲೆ ಟ್ರೇಡ್ ಆಗ್ತಾಯಿತ್ತು. ಇವತ್ತು ನೋಡೋದಾದರೆ ಕ್ಲೋಸ್ ಆಗಬೇಕಾದ್ರೆ ಸುಮಾರು 38 ರೂಪಾಯಿ 70 ಪೈಸಕ್ಕೆ ಕ್ಲೋಸ್ ಆಗಿದೆ. ಸುಮಾರು ಇವತ್ತು ಒಂದು ಪ್ರತಿಯೊಂದು ಶೇರಲ್ಲಿ ಒಂದು 2 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಹಾಗೆ ವೊಡಾಫೋನ್ ಐಡಿಯಾ ಇವತ್ತು ಸುಮಾರು 25 ಪೈಸಾ ಅಷ್ಟು ಇಳಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಸುಮಾರು ಇದು ಕ್ಲೋಸ್ ಆಗಬೇಕಾದ್ರೆ 149 ರೂಪಾಯಿ, 141 ರೂಪಾಯಿ 75 ಪೈಸಾ, ಅಂದರೆ 5 ರೂಪಾಯಿ ಅಷ್ಟು ಇವತ್ತು ಇದರಲ್ಲಿ ಶೇರಲ್ಲಿ ಇಳಿಕೆ ಆಗಿದೆ. ಹಾಗೆ Paytm 400 ರೂಪಾಯಿ ಮೇಲಿತ್ತು, ಇದು ಟ್ರೇಡ್ ಮಾಡ್ತಾಯಿತ್ತು. ಇವತ್ತು ಸುಮಾರು 11 ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಇವತ್ತು ಬಂದು ಇದು ಕ್ಲೋಸ್ ಆಗಬೇಕಾದ್ರೆ 393 ರೂಪಾಯಿಗೆ ಇದು ಕ್ಲೋಸ್ ಆಗಿದೆ. ಹಾಗೆ ಟಾಟಾ ಮೋಟರ್ಸು ಇದು ಸುಮಾರು 4 ರೂಪಾಯಿ 25 ಪೈಸಾ ಅಷ್ಟು ಇಳಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಟಾಟಾ ಸ್ಟೀಲಲ್ಲಿ ಸುಮಾರು 25 ಪೈಸಾ ಅಷ್ಟು ಇಳಿಕೆ ಆಗಿದೆ. ಹಾಗೆ ಇವತ್ತು ನಿಫ್ಟಿ 50ನಲ್ಲಿ ಯಾರೆಲ್ಲ ಟಾಪ್ ಗೇನರ್ಸ್, ಹೆಚ್ಚು ಲಾಭ ಗಳಿಸಿರೋ ಕಂಪ್ನಿಗಳು ಅಂತ ಹೇಳಿದ್ರೆ ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸು, ಇದರಲ್ಲಿ ನೋಡೋದಾದರೆ ಸುಮಾರು 19 ರೂಪಾಯಿ 45 ಪೈಸಾ ಅಷ್ಟು ಏರಿಕೆ ಆಗಿದೆ. ಮಹೇಂದ್ರ ಆ್ಯಂಡ್ ಮಹೇಂದ್ರದಲ್ಲಿ ನೋಡೋದಾದರೆ ಸುಮಾರು 31 ರೂಪಾಯಿ 40 ಪೈಸಾ ಅಷ್ಟು ಏರಿಕೆ ಆಗಿದೆ. ಟೈಟನಲ್ಲಿ ಸುಮಾರು 60 ರೂಪಾಯಿ ಅಷ್ಟು ಏರಿಕೆ ಆಗಿದೆ. HCL ಟೆಕ್ನಾಲಜೀಸ್ನಲ್ಲಿ ಸುಮಾರು 24 ರೂಪಾಯಿ 85 ಪೈಸಾ ಅಷ್ಟು ಏರಿಕೆ ಆಗಿದೆ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನಲ್ಲಿ ಸುಮಾರು 52 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ 55 ರೂಪಾಯಿ ಅಷ್ಟು ಏರಿಕೆ ಆಗಿದೆ. HDFC ಲೈಫಲ್ಲಿ ಸುಮಾರು 6 ರೂಪಾಯಿ 25 ಪೈಸೆ ಅಷ್ಟು ಏರಿಕೆ ಆಗಿದೆ. ಅದೇ ರೀತಿ Bajaj Auto, Kotak Bank, Axis Bank, Bharti Airtel, SBI Life Insurance, Sun Pharma, ಆಮೇಲೆ Divi's ಲ್ಯಾಬೊರೇಟರೀಸ್ನಲ್ಲಿ Nifty 50 ಕಂಪ್ನಿಗಳಲ್ಲಿ ಇವತ್ತು ಏರಿಕೆ ಆಗಿದೆ. ಹಾಗೆ JG chemicals limited ಇದು ಕ್ಲೋಸ್ ಆಗೋದು 7ನೇ ತಾರೀಕು, 7ನೇ ಮಾರ್ಚ್ ಕ್ಲೋಸ್ ಆಗುತ್ತೆ. ಇದು IPO open ಇದೆ. ಇದು IPOನಲ್ಲಿ ಇದು ಒಂದು ಕೆಮಿಕಲ್ ಇಂಡಸ್ಟ್ರಿ. ಹಾಗೆ Sona machinery ಲಿಮಿಟೆಡ್ ಇದು ಒಂದು ಆಗ್ರೋ ಬೇಸ್ಡ್ ಮಷಿನರೀಸ್ ಮಾಡೋದು, ಮೇನ್ಲಿ ರೈಸ್ ಮಿಲ್ದು ಮಷಿನರೀಸು, ಆಮೇಲೆ ಗ್ರೇನ್ಸ್ ಡಿಸ್ಟಿಲರಿ ಅಂತ ಏನು ಬರುತ್ತಲ್ಲ ಆ ಮಷಿನರೀಸ್ಗಳನ್ನ ಮಾಡೋ ಒಂದು ಕಂಪ್ನಿ ಇದು. ಇದು SME ಕ್ಯಾಟಗರಿನಲ್ಲಿ ಬರುತ್ತೆ. ಹಾಗಾಗಿ ಇದಕ್ಕೆ ಸುಮಾರು ಸಬ್ಸ್ಕ್ರಿಪ್ಷನ್ಸ್ ಡಿಮ್ಯಾಂಡಲ್ಲಿದೆ. ಹಾಗೆ ಇದು ಕ್ಲೋಸ್ ಆಗೋದು 7ನೇ ತಾರೀಕು, 7 ಮಾರ್ಚ್ 2024ಕ್ಕೆ ಇದು ಕ್ಲೋಸ್ ಆಗಿದೆ. ಇದು ತುಂಬ ಡಿಮ್ಯಾಂಡಲ್ಲಿದೆ. ಇದ್ರದ್ದು ಪ್ರತಿಯೊಂದು ಶೇರಿನ ಪ್ರೈಸ್ ಬ್ಯಾಂಡ್ ಬಂದ್ಬಿಟ್ಟು 136 ರೂಪಾಯಿಂದ 143 ರೂಪಾಯಿ. ಮಿನಿಮಮ್ ಕ್ವಾಂಟಿಟಿ 1000 ತೊಗೋಬೇಕು ಇದು ಅಪ್ಲೈ ಮಾಡೋರು. ಹಾಗೆ ಇದರಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ 1,36,000.
ರಿಟೇಲ್ ಇನ್ವೆಸ್ಟರ್ಸ್ ಅಂತ ಏನು ಹೇಳ್ತಾರೆ, ನಾರ್ಮಲಾಗಿ ನಾವೇನು ಡಿಮ್ಯಾಟ್ ಅಕೌಂಟ್ ತೊಗೊಂಡು ಇನ್ವೆಸ್ಟ್ ಮಾಡ್ತೀವಲ್ಲ, ಇವ್ರು ನಾವೆಲ್ಲ ಇದು ನಾರ್ಮಲಾಗಿ ಇವರು ಮ್ಯಾಕ್ಸಿಮಮ್ ಒಂದು 2 ಲಕ್ಷ ತನಕ ಒಂದು ಹೂಡಿಕೆ ಮಾಡ್ಬೋದು UPI through. ಹಾಗೆ ನೋಡೋದಾದರೆ ಗೋಪಾಲ್ ಸ್ನ್ಯಾಕ್ಸ್, ಇದು ಒಂದು ಫುಡ್ ರಿಲೇಟೆಡ್ ಇಂಡಸ್ಟ್ರೀಸು. ಇದು ಅಷ್ಟೇ 6ನೇ ತಾರೀಕಿಂದ 11ನೇ ತಾರೀಕಿಗೆ ಇದು IPO ಇದು ಕ್ಲೋಸ್ ಆಗುತ್ತೆ. ಹಾಗೆ ಇನ್ನೊಂದು SME ಇದೆ, ಶ್ರೀಕರ್ಣಿ ಫ್ಯಾಬ್ಕಾಮ್ ಲಿಮಿಟೆಡ್ ಅಂತ. ಇದು 6ನೇ ತಾರೀಕಿಂದ ಓಪನ್ ಆಗಿ 11ನೇ ತಾರೀಕಿದು ಕ್ಲೋಸ್ ಆಗುತ್ತೆ. ಇದು ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರೀಸು, ಇದು SME small and medium enterprise ಕ್ಯಾಟಗರಿನಲ್ಲಿ ಬರುತ್ತೆ. ಹಾಗೆ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವಿಡಿಯೋನ. ತಮಗೆಲ್ಲರಿಗೂ ತುಂಬ ಧನ್ಯವಾದ.